ವೀಕ್ಷಕರಿಗೆಲ್ಲ ನಮಸ್ಕಾರ. ಹಿಂದೂ ಧರ್ಮನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಇಂದಿನ ಸಂಚಿಕೆಯಲ್ಲಿ ಶನಿ ಪರಮಾತ್ಮ ಜಾತಕದ 12 ಭಾವದಲ್ಲಿ ಯಾವ ರೀತಿಯಾಗಿ ಫಲಗಳನ್ನು ಕೊಡ್ತಾನೆ ಅಂತಕ್ಕಂಥದ್ದನ್ನು ತಿಳಿಯೋಣ. ನಿಮ್ಮದು ಜಾತಕದಲ್ಲಿ ಯಾವುದೇ ಲಗ್ನ ಆಗಿದ್ರೂ ಸಹ, ಉದಾಹರಣೆಗೆ ವೃಷಭ ಲಗ್ನ, ಮಿಥುನ ಲಗ್ನ, ಕರ್ಕಾಟಕ, ತುಲಾ, ಮಕರ, ಕುಂಭ, ಈ ರೀತಿಯಾಗಿ ಯಾವುದೇ ಲಗ್ನ ಆಗಿದ್ದರೂ ಲಗ್ನದಲ್ಲೇ ಶನಿ ಸ್ಥಿತನಾಗಿದ್ದರೆ, ಈ ರೀತಿಯಾಗಿ ಯಾವುದೇ ಲಗ್ನ ಆಗಿದ್ರೂ ಸಹ ಲಗ್ನದಲ್ಲೇ ಶನಿ ಸ್ಥಿತನಾಗಿದ್ದಾಗ, ಅಂದರೆ ಮೊದಲನೇ ಮನೆ, ಜಾತಕದ ಮೊದಲನೇ ಮನೆ ಅಥವಾ ಲಗ್ನ, ಮೊದಲನೇ ಭಾವದಲ್ಲಿ ನಿಮಗೆ ಶನಿ ಸ್ಥಿತನಾಗಿದ್ದರೆ ಗಂಭೀರ ಸ್ವಭಾವದವರಾಗಿರ್ತಾರೆ. ನಿಮ್ಮದು ಯಾವುದೇ ಲಗ್ನ ಆಗಿರ್ಬೋದು, ಉದಾಹರಣೆಗೆ ಮಿಥುನ ಲಗ್ನ, ಕರ್ಕಾಟಕನೇ ಆಗಿರ್ಬೋದು, ಅಥವಾ ವೃಶ್ಚಿಕ ಲಗ್ನದಲ್ಲೇ ಹುಟ್ಟಿದವರಾಗಿದ್ದರೆ ಅಥವಾ ಮಕರ ಲಗ್ನದಲ್ಲೇ ಹುಟ್ಟಿದವರಾಗಿದ್ದರೆ, ಲಗ್ನದಲ್ಲೇ ಶನಿ ಸ್ಥಿತನಾಗಿದ್ದರೆ, ಲಗ್ನ ಅಂದರೆ ಜಾತಕದ ಮೊದಲನೇ ಭಾವ ಅಂತೇಳಿ ಕರಿತೀವಿ. ಹಾಗಾಗಿ ಲಗ್ನದಲ್ಲೇ ಜಾತಕದ ಮೊದಲನೇ ಮನೆಯಲ್ಲಿ ಶನಿ ಸ್ಥಿತನಾಗಿದ್ದರೆ ಯಾವ ರೀತಿ ಫಲವನ್ನು ಕೊಡ್ತಾನೆ ಅಂತಕ್ಕಂಥದ್ದನ್ನು ತಿಳಿಯೋಣ. ನೋಡಿ, ಲಗ್ನದಲ್ಲಿ ಶನಿ ಸ್ಥಿತನಾದಾಗ ಗಂಭೀರ ಸ್ವಭಾವವನ್ನು ಕೊಡ್ತಾನೆ.
ಜಾತಕದಲ್ಲಿ ಮೊದಲನೇ ಮನೆಯಲ್ಲಿ ಶನಿ ಸ್ಥಿತನಾದಾಗ ಸಾಮಾನ್ಯವಾಗಿ ಆರೋಗ್ಯಕ್ಕೆ ಅಶುಭ ಅಂತಲೇ ಹೇಳ್ಬಹುದು. ಯಾಕೆಂದರೆ ದೀರ್ಘಕಾಲಿಕ ಕಾಯಿಲೆಗಳು, ದೀರ್ಘಕಾಲಿಕ ರೋಗಗಳು ಅಂತಕ್ಕಂಥದ್ದನ್ನು ಕೊಡ್ತಾನೆ. ನಂತರ ಬೇಗ ಜೀವನದಲ್ಲಿ ಯಶಸ್ಸು ಅಂತಕ್ಕಂಥದ್ದು ಸಿಗೋದಿಲ್ಲ. ಇನ್ನು ಯಾವುದೇ ಕೆಲಸಕ್ಕೆ ಕಾರ್ಯಕ್ಕೆ ಹೋದರೂ ಸಹ ತಡ, ನಿಧಾನ ಅಂತಕ್ಕಂಥದ್ದನ್ನು ಕೊಡ್ತಾನೆ. ಜೀವನದಲ್ಲಿ ಪ್ರಗತಿ ಕಾಣೋದು ತುಂಬ ತಡ. ಬಟ್ ನೀವು ತಡವಾಗಿ ಏನೇ ಸಂಪಾದನೆ ಮಾಡಿದರೂ ಸಹ ಅದು ಶಾಶ್ವತವಾಗಿ ಉಳ್ಕೊಳ್ಳುವಂತೆ ಕಾಪಾಡುವಂಥ ಗ್ರಹ ಶನಿ ಪರಮಾತ್ಮ ಆಗಿರುತ್ತೆ.
ಶನಿಯ ಗುಣ ಶಿಸ್ತು, ಸಂಯಮದಿಂದ ನಡ್ಕೊಳ್ಬೇಕು. ಸರಿಯಾದ ಸಮಯಕ್ಕೆ ಕೆಲಸ ಮಾಡುವಂಥ ವ್ಯಕ್ತಿಗಳು ಇವರಾಗಿರ್ತಾರೆ. ತುಂಬ ಶಿಸ್ತಿನ ಸಿಪಾಯಿಗಳಂತೆ ಜೀವನದಲ್ಲಿ ಇರ್ತಾರೆ. ನಂತರ ಜೀವನದುದ್ದಕ್ಕೂ ಬಹಳ ಚಿಕ್ಕ ವಯಸ್ಸಿನಿಂದಲೇ ಇಂಥವರು ಕಠಿಣ ಪರಿಶ್ರಮದಿಂದ ಜೀವನವನ್ನು ನಡೆಸ್ತಾ ಇರ್ತಾರೆ. ಚಿಕ್ಕ ವಯಸ್ಸಿನಿಂದಲೇ ಇವರಿಗೆ ಸಾಕಷ್ಟು ಸಂಕಷ್ಟಗಳನ್ನು ಕೊಟ್ಟಿರ್ತಾನೆ. ಸಂಕಷ್ಟಗಳನ್ನು ಎದುರಿಸಿ 30ರ ನಂತರ ಒಂದಷ್ಟು ಯಶಸ್ಸು ಅಂತಕ್ಕದ್ದನ್ನು ಕೊಡ್ತಾನೆ. 30ನೇ ವರ್ಷದವರೆಗೂ ಸಹ ಜೀವನದಲ್ಲಿ ಅನೇಕ ಪಾಠಗಳನ್ನು, ಜೀವನದಲ್ಲಿ ಹೇಗಿರಬೇಕು, ಹೇಗೆ ಬದುಕಬೇಕು, ಯಾರು ನಮ್ಮವರು, ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಎಲ್ಲ ಪಾಠಗಳನ್ನು ಶನಿ ಕರ್ಮಕಾರಕನಾಗಿ ತಿಳಿಸ್ತಾ ಹೋಗ್ತಾನೆ. ಹಾಗಾಗಿ ಜಾತಕದಲ್ಲೇನಾದರೂ ಲಗ್ನದಲ್ಲಿ ಶನಿ ಸ್ಥಿತನಾದಾಗ ಇಂತಹ ಜಾತಕದವರಿಗೆ ಗಂಭೀರ ಸ್ವಭಾವ ಇದ್ದು ಹೆಚ್ಚಾಗಿ ಹಠ ಅಂತಕ್ಕಂಥದ್ದು, ಹಾಗೆ ಬೇಗ ಕೋಪ ಬರುತ್ತೆ, ಮುಂಗೋಪಿಗಳಾಗಿರ್ತಾರೆ, ಹಠಮಾರಿಗಳಾಗಿರ್ತಾರೆ, ಹಾಗೆ ತಡವಾಗಿ ಯಶಸ್ಸು ಅಂತಕ್ಕಂಥದ್ದನ್ನು ಕೊಡ್ತಾನೆ. ಇನ್ನು ಯಾವುದೇ ಲಗ್ನ ಆಗಿದ್ರೂ ಸಹ ಜಾತಕದ ಎರಡನೇ ಮನೆಯಲ್ಲಿ ಶನಿ ಸ್ಥಿತನಾಗಿದ್ದರೆ, ಹಲವಾರು ವಿಡಿಯೋಗಳಲ್ಲಿ ತೋರಿಸ್ಕೊಟ್ಟಿದ್ದೀನಿ, ಎರಡನೇ ಮನೆಯನ್ನು ನಾವು ವಾಕ್ಸ್ಥಾನ ಅಂತೇಳಿ ಕರಿತೀವಿ. ಮಾತಿನ ಸ್ಥಾನ. ಒಬ್ಬ ವ್ಯಕ್ತಿ ಯಾವ ರೀತಿಯಾಗಿ ಮಾತಾಡ್ತಾನೆ, ಅವನ ಮಾತು ಹೇಗಿದೆ ಅಂತಕ್ಕಂಥದ್ದನ್ನ ನಾವು ಎರಡನೇ ಮನೆಯಿಂದ ತಿಳಿಬೋದು. ಹಾಗಾಗಿ ಶನಿ ಏನಾದರೂ ನಿಮಗೆ ಎರಡನೇ ಮನೆಯಲ್ಲೇ ಸ್ಥಿತನಾಗಿದ್ದರೆ ಇದನ್ನು ನಾವು ವಾಕ್ಸ್ಥಾನ ಹಾಗೂ ಧನಸ್ಥಾನ ಅಂತೇಳಿ ಕರಿತೀವಿ. ಎರಡನೇ ಮನೆಯಲ್ಲಿ ಶನಿ ಸ್ಥಿತನಾದಾಗ ಒಬ್ಬ ವ್ಯಕ್ತಿಗೆ ಸಂಪತ್ತು ಸಂಗ್ರಹಣೆ ಮಾಡುವಲ್ಲಿ, ಸೇವಿಂಗ್ ಮಾಡುವುದರಲ್ಲಿ ಅಡೆತಡೆಗಳು, ಕಷ್ಟಗಳು ಅಂತಕ್ಕಂಥದ್ದು ಬರುತ್ತೆ. ವಿಪರೀತವಾಗಿ ಖರ್ಚುಗಳನ್ನು ಮಾಡ್ತಕ್ಕಂಥ ವ್ಯಕ್ತಿ ಇವನಾಗಿರ್ತಾನೆ. ಇನ್ನು ಎರಡನೇ ಮನೆಯಲ್ಲಿ ವಾಕ್ಸ್ಥಾನದಲ್ಲಿ ಶನಿ ಕೂತ್ಕೊಂಡಾಗ ಕಠಿಣ ಮಾತು ಆಡ್ತಕ್ಕಂಥ ವ್ಯಕ್ತಿಯಾಗಿರ್ತಾನೆ. ಕಠಿಣ ಮೀನ್ಸ್ ಒರಟಾದ ಮಾತುಗಳು ಅಂತೇಳಿ. ಇನ್ನು ಮೂರನೇ ಮನೆ ಶನಿಗೆ ಶುಭ ಸ್ಥಾನ ಇದು. ಹಾಗಾಗಿ ಇನ್ನು ಮೂರನೇ ಮನೆ ಜ್ಯೋತಿಷ್ಯದಲ್ಲಿ ಪರಾಕ್ರಮ, ಸ್ಥೈರ್ಯ, ಧೈರ್ಯ, ಸಹೋದರ ಸ್ಥಾನ ಅಂತೇಳಿ ಕರಿತೀವಿ. ಹಾಗಾಗಿ ಮೂರನೇ ಮನೆ ಶುಭ ಸ್ಥಾನ ಆಗಿರುತ್ತೆ. ಇಲ್ಲಿ ನಿಮಗೆ ಶನಿ ಪರಮಾತ್ಮ ನೆಲೆಯಾಗಿದ್ದರೆ ಒಬ್ಬ ವ್ಯಕ್ತಿಗೆ ಜೀವನದಲ್ಲಿ ನಡೆಸಬೇಕಾದ್ರೆ ಒಂದು ಒಳ್ಳೆಯ ಧೈರ್ಯ ಅಂತಕ್ಕಂಥದ್ದು ಇರುತ್ತೆ. ಸ್ಥೈರ್ಯ, ಪರಾಕ್ರಮ ಅಂತಕ್ಕಂಥದ್ದನ್ನು ಕೊಡ್ತಾನೆ. ನಂತರ ಸಹೋದರರಿಂದ ಅಣ್ಣ, ತಮ್ಮ, ಅಕ್ಕ, ತಂಗಿಯರು ಯಾರಾದರೂ ಇದ್ದರೆ ಮೂರನೇ ಮನೆಯಲ್ಲಿ ಶನಿ ಸ್ಥಿತನಾಗಿರ್ತಕ್ಕಂಥ ಜಾತಕನಿಗೆ ಅವರಿಂದ ಜೀವನದುದ್ದಕ್ಕೂ ಒಂದು ಬೆಂಬಲ, ಸಹಾಯ ಅಂತಕ್ಕಂಥದ್ದು ಸರಾಗವಾಗಿ ಸುಲಭವಾಗಿ ಸಿಗ್ತಕ್ಕಂಥದ್ದು. ಇನ್ನು ನಾಲ್ಕನೇ ಮನೆ ನೋಡಿ. ಇನ್ನು ಮೇಷ ಲಗ್ನ ಬಿಟ್ಟು ಇನ್ನುಳಿದ ಯಾವುದೇ ಭಾವದಲ್ಲಾಗಿರ್ಬೋದು ನಾಲ್ಕನೇ ಸ್ಥಾನದಲ್ಲಿ ಶನಿ ಪರಮಾತ್ಮ ಕೂತ್ಕೊಂಡಾಗ ಇನ್ನು ನಾಲ್ಕನೇ ಸ್ಥಾನ ಅಂತಕ್ಕಂಥದ್ದು ತಾಯಿ ಸ್ಥಾನ, ಸುಖ ಸ್ಥಾನ, ವಾಹನ ಸ್ಥಾನ ಅಂತೇಳಿ ಕರಿತೀವಿ. ಹಾಗಾಗಿ ಇನ್ನು ನಾಲ್ಕನೇ ಮನೆಯಲ್ಲಿ ಶನಿ ಪರಮಾತ್ಮ ಕೂತ್ಕೊಂಡಾಗ ತಾಯಿಗೆ ಆರೋಗ್ಯ ಸಮಸ್ಯೆ ಇರ್ತಕ್ಕಂಥದ್ದು, ತಾಯಿಯ ಸಂತೋಷದಲ್ಲಿ ಏರುಪೇರು, ಸಾಕಷ್ಟು ಅಡೆತಡೆಗಳನ್ನು ಕೊಡ್ತಾನೆ. ಇನ್ನು ನಾಲ್ಕನೇ ಮನೆಯಲ್ಲಿ ಶನಿ ಇದ್ದಾಗ ಸ್ವಂತ ಮನೆ ಅಂತಕ್ಕಂಥ ಏನು ಕಷ್ಟಪಡ್ತಾ ಇದ್ದರೆ ಅದು ತುಂಬ ತಡವಾಗಿ ಬರುವಂಥದ್ದು. ವಾಹನ ಯೋಗ ಆಗಿರ್ಬೋದು, ಸ್ವಂತ ಮನೆ, ಆಸ್ತಿ ಎಲ್ಲವೂ ಸಹ ತಡವಾಗಿ ಶನಿ ಪರಮಾತ್ಮ ಕೊಡ್ತಾನೆ. ಅಲ್ಲಿವರೆಗೂ ನೀವು ತುಂಬ ಚಿಕ್ಕ ವಯಸ್ಸಿಂದನೂ ಸಹ ಶನಿ ಅಂದ್ರೇ ಪರಿಶ್ರಮ ಪಡಬೇಕು, ಕೆಲಸ ಮಾಡಬೇಕು, ಕರ್ಮಕಾರಕ. ಹಾಗಾಗಿ ನೀವು ಚಿಕ್ಕ ವಯಸ್ಸಿಂದಲೇ ಕಷ್ಟಪಡ್ತಾ ಇದ್ದರೆ ನಿಮಗೆ ತಡವಾಗಿ ಕಾರು, ಮನೆ ಹಾಗೂ ಸ್ವಂತ ಮನೆ, ಕಾರು, ಸುಖ ಎಲ್ಲವೂ ಸಿಗ್ತಕ್ಕಂಥದ್ದು. ಇನ್ನು ನಾಲ್ಕನೇ ಭಾವದಲ್ಲಿ ಶನಿ ಇರ್ತಕ್ಕಂಥದ್ದು ದೋಷಪೂರಿತವಾಗಿರುತ್ತೆ. ಕಷ್ಟಗಳ ಸರಮಾಲೆ ಜೀವನದುದ್ದಕ್ಕೂ ಇರುತ್ತೆ. ಹಾಗಾಗಿ ಪ್ರತಿನಿತ್ಯ ಶನಿಗೆ ಆರಾಧನೆ ಮಾಡ್ತಕ್ಕಂಥದ್ದು, ಪರಿಹಾರ ಮಾಡಿಕೊಳ್ಳುವಂಥದ್ದು ಜೀವನದಲ್ಲಿ ಏಳಿಗೆಗಾಗಿ ಅಗತ್ಯ ಇರ್ತಕ್ಕಂಥದ್ದು. ಇನ್ನು ಐದನೇ ಮನೆಯಲ್ಲಿ ಶನಿ ಪರಮಾತ್ಮ ಇದ್ದಾಗ ಸಂತಾನದಲ್ಲಿ ವಿಳಂಬ ಇರುತ್ತೆ, ತಡವಾಗಿ ಸಂತಾನ ಆಗ್ತಕ್ಕಂಥದ್ದು. ಇನ್ನು ಸ್ವಲ್ಪ ಏಜ್ ಆದ ನಂತರ ಮಕ್ಕಳಾಗುವಂಥದ್ದು, ಈ ರೀತಿಯಾಗಿ ಇನ್ನು ಮಕ್ಕಳಾದರೆ ಆರೋಗ್ಯದಲ್ಲಿ ಏರುಪೇರು ಇರ್ತಕ್ಕಂಥದ್ದು, ಈ ರೀತಿ ಸಮಸ್ಯೆಗಳನ್ನು ಕೊಡ್ತಾನೆ. ಇನ್ನು ಐದನೇ ಮನೆಯಲ್ಲಿ ಶನಿ ಇದ್ದಾಗ ಶಿಕ್ಷಣದಲ್ಲಿ ಕಠಿಣ ಪರಿಶ್ರಮ ಪಡಬೇಕಾಗತ್ತೆ, ತುಂಬ ದಟ್ಟರಾಗಿ ಇರ್ತಕ್ಕಂಥದ್ದು, ವಿದ್ಯೆ ತಲೆಗತ್ತಲ್ಲ ಅಂತಕ್ಕಂಥ ಸಮಸ್ಯೆಯನ್ನು ಶನಿ ಪರಮಾತ್ಮ ಕೊಡ್ತಾರೆ. ಇದು ಕೂಡ ಪಂಚಮ ಶನಿ ಕಾಟ ಅಂತೇಳಿನೇ ಕರಿತೀವಿ. ಪರಿಹಾರ ಮಾಡ್ಕೊಳ್ಳೋದು ಒಳ್ಳೆಯದು. ಇನ್ನು ಆರನೇ ಸ್ಥಾನ ಶನಿಗೆ ಶುಭ. ನೋಡಿ, ಆರನೇ ಸ್ಥಾನ ಬಂದು ಆರನೇ ಮನೆಯಲ್ಲಿ ನಾವು ಆರನೇ ಮನೆಯನ್ನು ನಾವು ಶತ್ರು ಸ್ಥಾನ ಅಂತೇಳಿ ಕರಿತೀವಿ. ಹಾಗಾಗಿ ಆರನೇ ಮನೆಯಲ್ಲಿ ಶನಿ ಇದ್ದಾಗ ಶತ್ರುಗಳ ಮೇಲೆ ಜಯವನ್ನು ಸಾಧಿಸುವಂಥ ಯೋಗವನ್ನು ಕೊಡ್ತಾನೆ. ನಿಮ್ಮ ಶತ್ರುಗಳ ಮೇಲೆ ನೀವೇ ಯಾವಾಗಲೂ ಜಯವನ್ನು ಹೊಂದುತ್ತೀರಾ. ಶತ್ರುಗಳಿಗೆ ನಿಮ್ಮ ಕಂಡ್ರೆ ಭಯ ಬರುವಂಥ ತಾಕತ್ತು, ಪರಾಕ್ರಮವನ್ನು, ಯೋಗವನ್ನು, ವಿಜಯವನ್ನು ಕೊಡ್ತಾರೆ. ಹಾಗೆ ಇನ್ನು ಇದು ಸೇವಾಸ್ಥಾನವೂ ಆಗಿರೋದ್ರಿಂದ, ಶನಿಯು ಹಾಗೆ ಕರ್ಮಕಾರಕ ಆಗಿರೋದ್ರಿಂದ ಕೆಲಸದಲ್ಲಿ, ಉದ್ಯೋಗದಲ್ಲಿ ಯಶಸ್ಸು ಅಂತಕ್ಕಂಥದ್ದು, ಒಳ್ಳೆ ಕೆಲಸ ಅಂತಕ್ಕಂಥದ್ದು ಸಿಗುತ್ತೆ. ಇನ್ನು ಯಾರಿಗೆಲ್ಲ ಏಳನೇ ಮನೆಯಲ್ಲಿ ಶನಿ ಸ್ಥಿತನಾಗಿದ್ದರೆ ಇದೊಂದು ಮದುವೆ ವಿಳಂಬ ಯೋಗವಾಗಿ ತಂದುಕೊಡುತ್ತೆ. ಅಂದರೆ ತುಂಬ ವಯಸ್ಸಾಗಿರುತ್ತೆ, ಎಷ್ಟೇ ಹುಡುಗನ ನೋಡಿದ್ರು ಅಥವಾ ಎಷ್ಟೇ ಹುಡುಗಿನ ನೋಡಿದ್ರು ಏನೋ ಒಂದು ಕಾರಣಕ್ಕೆ ಮದುವೆ ತಡ ಆಗ್ತಾ ಇರುತ್ತೆ. ಒಂದು ಏಜ್ ಆಗ್ತಾ ಹೋಗುತ್ತೆ, ಇವ್ರಿಗೆ ಮದುವೆನೇ ಆಗಲ್ಲ. ಎಷ್ಟೋ ಹುಡುಗಿನ ತೋರಿಸಿರ್ತಾರೆ, ಇಲ್ಲ ನನಗೆ ಇಷ್ಟ ಇಲ್ಲ ಅಂತ ಹೇಳಿ ರಿಜೆಕ್ಟ್ ಮಾಡ್ತಾ ಇರ್ತಾರೆ. ಇನ್ನು ಕೆಲವೊಮ್ಮೆ ಹುಡುಗ ಹುಡುಗಿ ಓಕೆ ಆಗಿದ್ರೆ ಜಾತಕಗಳು ಮ್ಯಾಚ್ ಆಗೋದಿಲ್ಲ. ಈ ರೀತಿಯಾಗಿ ಒಂದಷ್ಟು ಸಮಸ್ಯೆಗಳಿಂದಾಗಿ ಮದುವೆ ನಿಧಾನ ಯೋಗ ಅಂತಕ್ಕಂಥದ್ದು ಶನಿ ಮಾಡಿಕೊಡ್ತಾನೆ. ಇನ್ನು ಮದುವೆ ಆದರೂ ಸಹ ವೈವಾಹಿಕ ಜೀವನದಲ್ಲಿ ಬಹಳಷ್ಟು ಸಮಸ್ಯೆಗಳು, ನೆಮ್ಮದಿಯ ಕೊರತೆ ಇರುತ್ತೆ, ಸಂತೋಷದ ಕೊರತೆ ಇರುತ್ತೆ. ಹಾಗಾಗಿ ಏಳನೇ ಮನೆ ಇದ್ದರೂ ಸಹ ದೋಷಪೂರಿತ ಆಗಿರುತ್ತೆ, ಪರಿಹಾರಗಳನ್ನು ಅಗತ್ಯವಾಗಿ ಮಾಡಿಕೊಳ್ಬೇಕಾಗುತ್ತೆ. ಇನ್ನು ಎಂಟನೇ ಮನೆಯಲ್ಲಿ ಶನಿ ಕೂತ್ಕೊಂಡಾಗ, ಯಾರಿಗಿಲ್ಲ ಯಾವುದೇ ಲಗ್ನ ಆಗಿರ್ಬೋದು, ಎಂಟನೇ ಮನೆಯಲ್ಲಿ ಶನಿ ಕುಳಿತುಕೊಂಡಾಗ ಅದೃಷ್ಟಹೀನನಾಗ್ತಾನೆ. ಹಾಗೆ ಆರೋಗ್ಯ ಅಪಘಾತಗಳು, ಆರೋಗ್ಯದಲ್ಲಿ ಸಮಸ್ಯೆಗಳು, ಅಪಘಾತಗಳು ಆಗ್ತಕ್ಕಂಥದ್ದು, ಆ ವಾಹನಗಳ ಕಳವು ಆಗ್ತಕ್ಕಂಥದ್ದು, ಆಯುಷ್ಯದಲ್ಲಿ ಕೊರತೆ ಅಂತಕ್ಕಂಥದ್ದು ಇರುತ್ತೆ. ಇನ್ನು ಎಂಟನೇ ಮನೆಯಲ್ಲಿ ಶನಿ ಇದ್ದಾಗ ಹಲವಾರು ಆರೋಗ್ಯ ಸಮಸ್ಯೆಗಳು ಇರುತ್ತೆ, ಧಾರ್ಮಿಕ ಒಲವು ಇರುತ್ತೆ. ಹಾಗಾಗಿ ಪರಿಹಾರ ಮಾಡಿಕೊಡ್ಲೇಬೇಕಾಗುತ್ತೆ. ನಂತರ ಒಂಬತ್ತನೇ ಮನೆಯಲ್ಲಿ ಶನಿ ಕುಳಿತುಕೊಂಡಾಗ, ನಿಮ್ಮ ಜಾತಕದಲ್ಲಿ ಒಂಬತ್ತನೇ ಮನೆಯಲ್ಲಿ ಶನಿ ಇದ್ದಾಗ ಅದೃಷ್ಟದಲ್ಲಿ ವಿಳಂಬ ಅಂತಕ್ಕಂಥದ್ದು ಇರುತ್ತೆ.
ಇನ್ನು ಜಾತಕದಲ್ಲಿ ಅಷ್ಟಮದಲ್ಲಿ ಶನಿ ಕೂತ್ಕೊಂಡಾಗ ಇದೊಂದು ಕೆಟ್ಟ ದೋಷ ಹಾಗೂ ಅಶುಭ ಅಂತಲೇ ಹೇಳ್ಬಹುದು. ಖಂಡಿತ ಎಲ್ಲರೂ ಶಾಂತಿ ಮಾಡಿಸ್ಕೊಂಡ್ಲೇಬೇಕಾಗುತ್ತೆ. ಯಾಕಂದರೆ ಇದು ಆಯಸ್ಸಿಗೆ, ಆಯುಷ್ಯಕ್ಕೆ ತೊಂದರೆ ಕೊಡುವಂಥ ದೋಷ ಆಗಿರುತ್ತೆ. ನಂತರ ದೀರ್ಘಕಾಲಿಕ ಕಾಯಿಲೆಗಳು, ದೀರ್ಘಕಾಲಿಕ ಆರೋಗ್ಯ ಸಮಸ್ಯೆಗಳು, ಅತಿಯಾದ ಖರ್ಚುಗಳು ಮಾಡುವಂಥದ್ದು. ಆರೋಗ್ಯಕ್ಕಾಗಿ ಮತ್ತು ಆಸ್ಪತ್ರೆಗೆ ಅಂತ ಸಾಕಷ್ಟು ದುಡ್ಡನ್ನು ಖರ್ಚು ಮಾಡಬೇಕಾಗುತ್ತೆ. ಆ ರೀತಿ ದೋಷಗಳನ್ನು ಕೊಡ್ತಾನೆ. ಅಚಾನಕ್ಕಾಗಿ ಗೊತ್ತೇ ಇಲ್ಲದ ಹಾಗೆ ಸಡನ್ ಆಗಿ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಬಂದ್ಬಿಡುತ್ತೆ. ಸಾಲದ ಸಮಸ್ಯೆಗೆ ಒಳಗಾಗುವಂಥದ್ದು, ಮಾನಸಿಕ ಒತ್ತಡಗಳು, ಖಿನ್ನತೆ ಅಂತಕ್ಕಂಥದ್ದು, ಭಯ ಎಲ್ಲವೂ ಕಾಡುವಂಥದ್ದು. ಹಾಗಾಗಿ ಪರಿಹಾರ ಅತ್ಯವಶ್ಯಕ.
ಇನ್ನು ಒಂಬತ್ತರಲ್ಲಿ ನಿಮ್ಮ ಯಾವುದೇ ಲಗ್ನ ಆಗಿದ್ರೂ ಸಹ ಒಂಬತ್ತರಲ್ಲಿ ಶನಿ ಸ್ಥಿತನಾಗಿದ್ದರೆ ತಂದೆಯೇ ನಿಮ್ಮ ಮೊದಲ ಶತ್ರು ಆಗಿರ್ತಾರೆ. ಯಾಕೆಂದರೆ
ಶನಿಗೆ ತನ್ನ ಸ್ವಂತ ಸೂರ್ಯನಿಂದ ಶತ್ರು, ಸೂರ್ಯನೇ ಶತ್ರು ಆಗಿರೋದ್ರಿಂದ ಇಲ್ಲೂ ಸಹ ಅದೇ ಪರಿವರ್ತನೆ ಅಂತಕ್ಕಂಥದ್ದು, ಫಲ ಅಂತಕ್ಕಂಥದ್ದು ದೊರೆಯುತ್ತೆ. ನಂತರ 9ನೇ ಸ್ಥಾನ ತಂದೆಯನ್ನು ಸೂಚಿಸುವಂಥ ಸ್ಥಾನ ಆಗಿರೋದ್ರಿಂದ ತಂದೆಯಿಂದ ಅಂತರ ಅಂತಕ್ಕಂಥದ್ದು ಸಾಧ್ಯತೆಗಳಿರುತ್ತೆ. ಇನ್ನು ತಾಯಿ ಅಂದರೆ ಒಲವು ಇರುತ್ತೆ ಹೊರತು ತಂದೆಗೆ ಕೊಂಚ ಶತ್ರುವಿನ ರೀತಿಯಲ್ಲಿ ಅಂತರವನ್ನು ಕಾಯ್ದು ಇಟ್ಕೊಂಡಿರ್ತಾರೆ. ಅಥವಾ ತಂದೆಯ ಆರೋಗ್ಯದಲ್ಲಿ ಚಿಂತಕರಾಗಿರ್ತಾರೆ. ಹಾಗೆ ಇದು ಭಾಗ್ಯಸ್ಥಾನವೂ ಸಹ ಆಗಿರೋದ್ರಿಂದ ಕಠಿಣ ಪರಿಶ್ರಮದಿಂದ ತಡವಾಗಿ ಭಾಗ್ಯ ಅಥವಾ ಅದೃಷ್ಟ ಅಂತಕ್ಕಂಥದ್ದು ದೊರೆಯುತ್ತೆ. ಇನ್ನು ಭಾಗ್ಯಸ್ಥಾನದಲ್ಲಿ ಶನಿ ಸ್ಥಿತನಾದಾಗ ತಡವಾಗಿ ಯಶಸ್ಸು ಅಂತಕ್ಕಂಥದ್ದು ಇರುತ್ತೆ, ಸುಲಭವಾಗಿ ಅದೃಷ್ಟ ಅಥವಾ ಭಾಗ್ಯ ಅಂತಕ್ಕಂಥದ್ದು ಸಿಗೋದಿಲ್ಲ. ಇನ್ನು ಈ ತಡವಾಗಿ ಸಿಗ್ತಕ್ಕಂಥ ಯಶಸ್ಸು ಸಂಪತ್ತೆಲ್ಲವೂ ಶಾಶ್ವತವಾಗಿ ಉಳಿಯುವಂಥ ಫಲಗಳನ್ನು ಕೊಡ್ತಾನೆ.
ಇನ್ನು 8ನೇ ಮನೆಯಲ್ಲಿ ಶನಿ ಕುಳಿತುಕೊಂಡಾಗ ಅಚಾನಕ್ಕಾಗಿ ಅಕಸ್ಮಾತ್ತಾಗಿ ಅಚ್ಚರಿಯ ರೀತಿಯಲ್ಲಿ ಘಟನೆಗಳು ಜೀವನದಲ್ಲಿ ಅಪಘಾತಗಳಾಗಿರ್ಬೋದು, ಈ ರೀತಿಯಾಗಿ ಸಮಸ್ಯೆಗಳಾಗ್ತಾ ಇರುತ್ತೆ. ಇನ್ನು 9ನೇ ಮನೆ ಧಾರ್ಮಿಕ ಸ್ಥಾನ, ಧರ್ಮಸ್ಥಾನ. ಹಾಗಾಗಿ ಯಾರಿಗೆಲ್ಲ ಶನಿ 9ನೇ ಮನೆ ಕುತ್ಕೊಳ್ತಾನೆ ಆ ವ್ಯಕ್ತಿ ಧಾರ್ಮಿಕದಲ್ಲಿ ದೇವರಲ್ಲಿ ಭಕ್ತಿ ಇರುತ್ತೆ, ಗುರುಗಳಲ್ಲಿ ಗೌರವ ಕೊಡುವಂಥವನಾಗಿರ್ತಾನೆ, ಅದೃಷ್ಟಹೀನನಾಗಿರ್ತಾನೆ. ನಂತರ ಯಾರಿಗೆಲ್ಲ 10ನೇ ಮನೆಯಲ್ಲಿ ಶನಿ ಕುಳಿತುಕೊಂಡಾಗ ಅದು ವೃತ್ತಿ ಸ್ಥಾನ ಆಗಿರೋದ್ರಿಂದ, ಉದ್ಯೋಗ ಸ್ಥಾನ ಆಗಿರೋದ್ರಿಂದ 10ನೇ ಮನೆಯಲ್ಲಿ ಶನಿ ಕೂತ್ಕೊಂಡಾಗ ಉದ್ಯೋಗದಲ್ಲಿ ಸಮಸ್ಯೆ ಒಂದಲ್ಲ ಒಂದು ಇರುತ್ತೆ. ಯಾವುದೋ ಒಂದು ಕಂಪ್ನಿಲಿ ಜಾಯ್ನ್ ಆಗಿರ್ತಾರೆ, ಕೆಲಸ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ, ಸಂಬಳ ಮಾತ್ರ ಸಂತೋಷ ಇರೋದಿಲ್ಲ, ತುಂಬ ಕಮ್ಮಿ ಸಂಬಳ ಪಡ್ಕೊತಾ ಇರ್ತಾರೆ. ಮ್ಯಾನೇಜರಿಂದ, ಮೇಲಾಧಿಕಾರಿಗಳಿಂದ ತೊಂದರೆಗಳಾಗಿರ್ಬೋದು. ಇನ್ನು ಎಷ್ಟೇ ಕೆಲಸಗಳು ಹೋಗ್ತಾಯಿದ್ರು, ಎಷ್ಟೇ ಕಂಪ್ನಿ ಚೇಂಜ್ ಮಾಡ್ತಾಯಿದ್ರು ಒಂದು ಕಡೆ ಉದ್ಯೋಗದಲ್ಲಿ ಇವರು ಸ್ಥಿರವಾಗಿ ಇರೋದಿಲ್ಲ. ಒಂದಲ್ಲ ಒಂದು ಸಮಸ್ಯೆಗಳು, ಒಂದು ಯಾಕಪ್ಪ ಈ ಕಂಪ್ನಿಗೆ ಸೇರ್ಕೊಂಡ್ಬಿಟ್ಟೆ, ಕೆಲಸ ಇಷ್ಟೊಂದು ನಂಗೆ ಪ್ರೆಷರ್ ಆಗ್ತಿದೆ ಅಂತೇಳಿ ಕೆಲವೊಮ್ಮೆ ಅವರ ಕೆಲಸದಿಂದಾಗಿ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ಸಹ ಕಾಡುವಂಥದ್ದು. ಈ ರೀತಿಯಾಗಿ ತುಂಬ ಒತ್ತಡ ಇರುತ್ತೆ ಒಂದು ಕಂಪ್ನಿಯಲ್ಲಿ ಜಾಯ್ನ್ ಆದಾಗ. 10ನೇ ಮನೆಯಲ್ಲಿ ಶನಿ ಕೂತ್ಕೊಂಡಾಗ ಕೆಲಸ ಸಿಗೋದೇ ಕಷ್ಟ ಇರುತ್ತೆ, ಸಿಕ್ಕಿದ್ರೂ ಸಹ ತುಂಬ ಪ್ರೆಷರ್ ಇರುತ್ತೆ, ಒತ್ತಡ ಅಂತಕ್ಕಂಥದ್ದು ಇರುತ್ತೆ. ಪರಿಹಾರ ಅಗತ್ಯ. ಇನ್ನು 11ನೇ ಮನೆ ಶನಿಗೆ ಶುಭ ಸ್ಥಾನ ಆಗಿರುತ್ತೆ. ಯಾರಿಗೆಲ್ಲ ಯಾವುದೇ ಲಗ್ನ ಆಗಿದ್ರೂ ಸಹ 11ನೇ ಮನೆಯಲ್ಲಿ ಶನಿ ಕುಳಿತುಕೊಂಡಾಗ ಅದು ಲಾಭಸ್ಥಾನವಾಗಿರೋದ್ರಿಂದ ನೋಡಿ, 11ನೇ ಮನೆಯಲ್ಲಿ ಯಾವುದೇ ಗ್ರಹ ಇದ್ದರೂ ಕೂಡ ಲಾಭಸ್ಥಾನ ಆಗಿರೋದ್ರಿಂದ ಎಲ್ಲ ಗ್ರಹಗಳು ಕೂಡ ಆಲ್ಮೋಸ್ಟ್ ಜನರಲ್ ಆಗಿ ಒಳ್ಳೆ ಫಲಗಳು, ಲಾಭವನ್ನು ತಂದುಕೊಡುವಂಥ ಪ್ರಯತ್ನದಲ್ಲಿರುತ್ತೆ. ಇನ್ನು ಈ ಮನೆಯಲ್ಲಿ ಶನಿ ಕೂತ್ಕೊಂಡಾಗ ಆರ್ಥಿಕವಾಗಿ ಲಾಭ, ಹಣಕಾಸಿನ ಲಾಭ, ಹಣಕಾಸಿನ ಒಂದಲ್ಲ ಒಂದು ಹಣಕಾಸಿನ ಮೂಲಗಳಿಂದ ನಿಮಗೆ ಲಾಭ ಅಂತಕ್ಕಂಥದ್ದು ಆಗ್ತಾನೆ ಇರುತ್ತೆ. ಆರ್ಥಿಕವಾಗಿ ಹಣಕಾಸಿನ ಲಾಭ ಆಗ್ತಾನೆ ಇರುತ್ತೆ. ಇನ್ನು ಲಾಭಸ್ಥಾನ ಆಗಿರೋದ್ರಿಂದ ದೊಡ್ಡ ದೊಡ್ಡ ವ್ಯಕ್ತಿಗಳ ಸಂಪರ್ಕಗಳು ನಿಮಗೆ ಸುಲಭವಾಗಿ ಸಿಗುವಂಥದ್ದು. ಹಾಗೆ ಸ್ಥಿರ ಆದಾಯ ಅಂತಕ್ಕಂಥದ್ದು ಇರುತ್ತೆ. ಯಾವತ್ತೂ ಕೂಡ ಹಣಕಾಸಿನಿಗೆ ತೊಂದರೆಯನ್ನು ನೀವು ಜೀವನದಲ್ಲಿ ಕಾಣೋದೇ ಇಲ್ಲ. ಆ ರೀತಿಯಾಗಿ ಶನಿ ಪರಮಾತ್ಮ ಜೀವನದಲ್ಲಿ ಯಶಸ್ಸು ಅಂತಕ್ಕಂಥದ್ದು, ಆರ್ಥಿಕ ಲಾಭವನ್ನು ತಂದುಕೊಡ್ತಾನೆ. ಇನ್ನು ಯಾರಿಗೆಲ್ಲ ಕೊನೆಯದಾಗಿ 12ನೇ ಮನೆಯಲ್ಲಿ ಶನಿ ಕೂತ್ಕೊಂಡಾಗ ಇದು ವಿದೇಶ ಪ್ರಯಾಣ ಸೂಚಿಸುವಂಥ ಸ್ಥಾನ ಆಗಿರೋದ್ರಿಂದ ವಿದೇಶ ಪ್ರಯಾಣ ಪ್ರಯತ್ನ ಪಟ್ಟರೆ ವಿದೇಶ ಪ್ರಯಾಣ ಮಾಡ್ಕೋಬೋದು. ಆದರೆ ಇದು ನಷ್ಟ ಸ್ಥಾನ, ಮೋಕ್ಷ ಸ್ಥಾನ ಆಗಿರೋದ್ರಿಂದ ಎಷ್ಟೇ ಲಕ್ಷ ಲಕ್ಷ ದುಡಿದ್ರೂ ಸಹ ನೀರಿನಂತೆ ಖರ್ಚು ಮಾಡುವಂಥ ವ್ಯಕ್ತಿ ಆಗಿರ್ತಾರೆ. ಇನ್ನು ಶನಿಗೆ ಸಂಬಂಧಪಟ್ಟಂತೆ ನೋಡಿ, 1ನೇ ಮನೆ, 4ನೇ ಮನೆ, 5ನೇ ಮನೆ, ನಂತರ 7, 8, 10, ನಂತರ 12ನೇ ಮನೆಗಳಿಗೆ ಶನಿ ಸ್ಥಿತನಾಗಿದ್ದರೆ ಕಷ್ಟಗಳ ಮೇಲೆ ಕಷ್ಟಗಳನ್ನು ಕೊಡ್ತಾನೇ ಇರ್ತಾನೆ. ಹಾಗಾಗಿ ಸುಲಭವಾದ ಪರಿಹಾರ ಏನಪ್ಪ ಅಂತಂದರೆ ಆಂಜನೇಯನ ಆರಾಧನೆ, ನಂತರ ಶಿವನ ಆರಾಧನೆ ಮಾಡುವಂಥದ್ದು. ಪ್ರತಿನಿತ್ಯ ಸಾಧ್ಯವಾದಲ್ಲಿ ಹನುಮಾನ್ ಚಾಲೀಸ ಓದ್ತಾ ಇರ್ರಿ, ಹನುಮಾನ್ ಕವಚಗಳನ್ನು ಓದ್ತಾ ಇದ್ರಿ. ನಂತರ ಹನುಮಂತನಿಗೆ ಶನಿವಾರದೊತ್ತು ಆಗಿರ್ಬೋದು ಅಥವಾ ಸಾಧ್ಯವಾದರೆ ವಾರದಲ್ಲಿ 2 ದಿನ, ಮಂಗಳವಾರ ಶನಿವಾರ ಹನುಮಂತನ ಆರಾಧನೆಗೆ ಮೀಸಲಿಟ್ಬಿಟ್ಬಿಡ್ರಿ, ಮೀಸಲಿಡಿ. ವಾರದಲ್ಲಿ 2 ದಿನ ಶನಿವಾರ ಹಾಗೂ ಮಂಗಳವಾರ ಹನುಮಂತನಿಗೆ ಮೀಸಲಿಟ್ಟರೆ ಒಳ್ಳೆಯದು. ಪ್ರತಿ ಮಂಗಳವಾರ ಹಾಗೂ ಶನಿವಾರ ಅನುಕೂಲ ಇದ್ದಾಗೆಲ್ಲ ತಪ್ಪದೆ ನೀವು ವೀಳ್ಯದೆಲೆ ಹಾರ, ತುಳಸಿ ಹಾರ, ಹಾಗೆ ಹನುಮಂತನಿಗೆ ಕೈಲಾದಷ್ಟು ಎಳ್ಳೆಣ್ಣೆ ದಾನವನ್ನು ಕೊಡ್ತಾ ಬರೋದ್ರಿಂದ, ಹಾಗೆ ಎಳ್ಳು ಬತ್ತಿ ಹಚ್ಚಿ ನೀವು ಕೋರಿಕೆಯನ್ನು ಬೇಡ್ಕೊಂಡು ಕಷ್ಟಗಳನ್ನು ಪರಿಹರಿಸು ಭಗವಂತೇಳಿ ಸಮರ್ಪಣೆ ಮಾಡುವಂಥದ್ದು. ಈಗ ಮಾಡ್ಕೊಳ್ತಾ ಬರೋದ್ರಿಂದ ಶನಿಯ ದೋಷಗಳು, ದುಷ್ಪರಿಣಾಮಗಳು ಖಂಡಿತ ಪರಿಹಾರ ಆಗುತ್ತೆ ನಿಮಗೆ. ಇನ್ನು ಆಂಜನೇಯ ದಂಡಕ ಆಗಿರ್ಬೋದು, ಹನುಮಾನ್ ಚಾಲೀಸ ಕವಚಗಳು, ಹನುಮಂತನ ಅಷ್ಟೋತ್ತರಗಳು, ಪಂಚಮುಖಿ ಆಂಜನೇಯನ ಕವಚಗಳು, ಇನ್ನು ಹನುಮಂತನ ಅಥವಾ ಪಂಚಮುಖಿ ಆಂಜನೇಯನ ಸಹಸ್ರನಾಮಗಳನ್ನು ಕೇಳೋದು, ಪಠಣೆ ಮಾಡೋದು, ಈ ಎಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಇನ್ನು ಶನಿ ಪ್ರಭಾವ ಮನೆಯಲ್ಲಿ ಕಡಿಮೆ ಆಗಬೇಕಂದ್ರೆ ಕುದುರೆ ಲಾಳವನ್ನು ಸಹ ತಂದು ಮನೆಗೆ ಬಾಗಿಲ ಮೇಲ್ಗಡೆ ನೇತಾಕಬೇಕು. ಈ ರೀತಿಯೆಲ್ಲ ಮಾಡೋದ್ರಿಂದ ಸುಲಭವಾಗಿ ನೀವು Shani ದೋಷಗಳಿಂದ ನಿಮಗೆ ಮುಕ್ತಿ ಅಂತಕ್ಕಂಥದ್ದು ಸಿಗುತ್ತೆ. ಇನ್ನೂ ಪರಿಹಾರ, ಒಳ್ಳೆ ಪರಿಹಾರಗಳೇನಪ್ಪ ಅಂತಂದರೆ ಕೈಲಾದಷ್ಟು ಬಡವರಿಗೆ ದಾನಗಳನ್ನು ಕೊಡಿ, ಬಡವರ ಸೇವೆ ಮಾಡ್ತಕ್ಕಂಥದ್ದು, ಇನ್ನು ಬಡವರಿಗೆ ಕಂಬಳಿ ದಾನ, ಚಪ್ಪಲಿ ದಾನ ಇವೆಲ್ಲ ಕೊಡೋದ್ರಿಂದ ನಿಮಗೆ ಖಂಡಿತ ಶನಿ ಕೆಟ್ಟ ದೃಷ್ಟಿಯು ಸಹ ನಿಮ್ಮ ಮೇಲೆ ಬೀಳೋದಿಲ್ಲ. ತುಂಬ ಇನ್ನು ಗೋಮಾತೆಯ ಪೂಜೆಗಳನ್ನು ಮಾಡುವಂಥದ್ದೆಲ್ಲ ಇವೆಲ್ಲ ತುಂಬ ಸರಳವಾದ ಪರಿಹಾರಗಳು. ಇದನ್ನು ಮಾಡಿಕೊಂಡ್ರೆ ನಿಮಗೆ ಜೀವನದಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.
ಇನ್ನು ವಿವಿಧ ಸ್ಥಾನದಲ್ಲಿ ಶನಿಯ ಫಲಗಳನ್ನು ತಿಳ್ಕೊಂಡ್ರಲ್ಲ, ಈ ವಿಷಯ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೂ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಶೇರ್ ಮಾಡಿ, ಅವರು ಸಹ ತಿಳ್ಕೊಳ್ಳಿ. ಮತ್ತು ಈ ವಿಡಿಯೋಗೆ ಸಂಬಂಧಪಟ್ಟಂತೆ ನಿಮಗೇನಾದರೂ ಸಂದೇಹ ಅಥವಾ ಡೌಟ್ಸ್ ಇದ್ದಲ್ಲಿ ಕಾಮೆಂಟ್ ಮಾಡಿ ಕೇಳಬಹುದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.